ನಮಸ್ಕಾರ, ನಾನು ಪ್ರೇಮಾನಂದ್ ಸಾವಂತ್, Savant Service ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾನು ತುಂಬ ಗ್ಯಾಪ್ ಆಯಿತು ಬರಲಿಕ್ಕೆ, ಅದಕ್ಕೆ ವಿಷಾದವನ್ನು ಕೋರ್ತಾ ಇದ್ದೇನೆ. ಹಾಗೆ ಇವತ್ತೇ ಬರಲಿಕ್ಕೆ ಕಾರಣ ಅಂತ ಹೇಳಿದ್ರೆ ration card. ರೇಷನ್ ಕಾರ್ಡ್ ಈಗ ನಮ್ಮ ಸರ್ಕಾರದ ಗ್ಯಾರಂಟಿ ಸಿಮ್ ಸ್ಕೀಮ್ಗಳಿಗೆ ಅತ್ಯಗತ್ಯ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ಯೂಟ್ಯೂಬಲ್ಲಿ ಮತ್ತು ಗೂಗಲಲ್ಲೆಲ್ಲ ಬರ್ತಾ ಇದೆ, ಇವತ್ತು ಚಾಲು ಆಗ್ತದೆ, ನಾಳೆ ಒಂದು ತಾಸು ಬಿಡ್ತಾರೆ, ಒಂದು ತಾರೀಕಿಗೆ ಒಂದು ತಾಸು ಬಿಡ್ತಾ ಇದ್ದಾರೆ, ಆ ಥರ ಎಲ್ಲ ಬರ್ತಾ ಇದೆ. ಬಂದು ಬಂದು ಅವರು ಕರ್ನಾಟಕವನ್ನು ಗ್ರಾಮವನ್ನೆಲ್ಲ ಬಂದು ವಿಚಾರಿಸ್ತಾ ಇದ್ದಾರೆ, ಇವತ್ತು ರೇಷನ್ ಕಾರ್ಡ್ ಬಿಟ್ಟಿದ್ದಾರಂತೆ, ನಾಳೆ ಒಂದು ತಾಸು ಬಿಡ್ತಾರಂತೆ, ಆ ಥರ ಎಲ್ಲ ಬರ್ತಾ ಇದೆ. ಆ ಥರ ಎಲ್ಲ ಏನೂ ನೀವು ಕಿವಿ ಕೊಡ್ಲಿಕ್ಕೆ ಹೋಗಬೇಡಿ, ಅದರಲ್ಲಿ ಯೂಟ್ಯೂಬಲ್ಲಿ ಬರ್ತಾ ಇದೆ ಅಂತೇಳಿ. ನಮ್ಮ YouTube Savant service channel subscribe ಮಾಡಿಟ್ಕೊಳ್ಳಿ. ನಾನು ಪರ್ಫೆಕ್ಟಾಗಿ ನಿಮಗೆ ಯಾವ ದಿನಾಂಕಕ್ಕೆ ಬರ್ತದೆ ಅಂತ ಹೇಳಿದ್ರೆ ನಮಗೆ ಗೊತ್ತಾದ ಮೇಲೆ ಕರೆಕ್ಟು ಒಂದು ನಾಲ್ಕೈದು ದಿನ ಮುಂಚೆ ಗೊತ್ತಾದ ಮೇಲೆ ನಾವು ನಿಮಗೆ ಕರೆಕ್ಟಾಗಿ ಹೇಳ್ತೇವೆ. ನ್ಯೂಸಲ್ಲೆಲ್ಲ ಬರ್ತದೆ, ಅದು ನ್ಯೂಸೆಲ್ಲ ಬಂದವಾಗ ನಿಮ್ಗೆ ಗೊತ್ತಾಗ್ತದೆ. ಈಗ ಒಂದು ತಾಸು ಬಿಡ್ತಾ ಇದ್ದಾರೆ, ಎರಡು ತಾಸು ಬಿಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಅದೆಲ್ಲ ಮೆಡಿಕಲ್ ಪರ್ಪಸ್ ಬಿಡ್ತಾ ಇದ್ದಾರೆ. ಅದು ಕರೆಕ್ಟ್ ಟೈಮಿಗೆ ಹೇಳಲಿಕ್ಕಾಗಲ್ಲ. ಆ ಮೆಡಿಕಲ್ ಪರ್ಪಸ್ ಅಂತಂದರೆ ಸುಮಾರು ಜನರಿಗೆ ಈಗ ಅವಶ್ಯಕತೆ ಇರ್ತದೆ, ಆಪ್ರೇಷನ್ಸ್ ಇರ್ತದೆ, ಕ್ಯಾನ್ಸರ್ ಆಗಿರ್ತದೆ, ಹಾರ್ಟ್ ಆಪ್ರೇಷನ್ ಇರ್ತದೆ. ಅವರಿಗೆಲ್ಲ ರೇಷನ್ ಕಾರ್ಡಲ್ಲಿ ಒಂದೊಂದ್ಸಲ ಹೆಸರು ಇರೋದಿಲ್ಲ, ಹೊಸ ರೇಷನ್ ಕಾರ್ಡು ಕೂಡ ಇರೋದಿಲ್ಲ. ಅಂಥವರಿಗೆ ಸರ್ಕಾರದಿಂದನೇ ಅಂತಂದರೆ ಅವರು ತಹಸೀಲ್ದಾರ್ ಆಫೀಸಿಂದ ಹೋಗಿ, ಆಮೇಲೆ ಫುಡ್ ಡಿ ಡಿಗೆ ಹೋಗಿ ಕಮಿಷನರ್ ಆಫೀಸಿಂದ ಪರ್ಮಿಷನ್ ಆಗ್ತದೆ. ಅವರಿಗೆ ಸಂಬಂಧಪಟ್ಟ ದಾಖಲಾತಿಗಳು ಅವರು ಕೊಟ್ಟ ಮೇಲೆ, ಅಥವಾ ತಮಗೂ ಕೂಡ ಯಾವುದಾದ್ರೂ ಪ್ರಾಬ್ಲಮ್ ಇದ್ದರೆ ನೀವು ಅಲ್ಲಿ ಸಂಬಂಧಪಟ್ಟ ಫುಡ್ ಸೆಕ್ಷನಿಗೆ ಹೋಗಿ ಅವರಿಗೆ ವಿಚಾರಿಸ್ಬೇಕು. ಅವರು ಆಮೇಲೆ ಅದನ್ನು ಫೈಲನ್ನು ಮುಂದೆ ಕಳಿಸಿದರೆ ಅವರಿಗೆ ನಿಮಗೆ ಪರ್ಮಿಷನ್ ಕೊಡ್ತಾರೆ, ಹಾಕಲಿಕ್ಕೆ ಅನುಮತಿ ಕೊಡ್ತಾರೆ. ಆವಾಗ ನೀವು ಕರ್ನಾಟಕವನ್ನು ಗ್ರಾಮವನ್ನಿಗೆ ಹೋಗಿ ಅದೇನು ಒಂದು ತಾಸು, ಅರ್ಧ ತಾಸು, ಎರಡು ತಾಸು ಎಲ್ಲ ಬಿಡ್ತಾ ಇದ್ದಾರೆ, ಅದನ್ನು ನಿಮಗೆ ವಿಷಯ ತಿಳಿಸ್ತಾರೆ. ಆ ಟೈಮಿಗೆ ಹೋಗಿ ನೀವು ಅದನ್ನು ಸೌಲಭ್ಯ ಪಡೆದು ನಿಮ್ಮ ಮೆಡಿಕಲ್ ಏನೇ ಪ್ರಾಬ್ಲಮ್ ಇದೆ ಅದನ್ನು ನೀವು ಸಾಲ್ವ್ ಮಾಡ್ಕೋಬಹುದು. ಹಾಗಂತೇಳಿ ಈಗ ಒಂದು ಒಂದು ತಾಸು ಬಿಟ್ಟರು, ಎರಡು ತಾಸು ಬಿಟ್ಟರು ನೀವೆಲ್ಲ ಅಲ್ದಾಡ್ಲಿಕ್ಕೆ ಹೋಗ್ಬಿಡ್ರಿ, ಆ ಥರ ಯಾವುದೂ ಇಲ್ಲ. ಕರೆಕ್ಟಾಗಿ ಬಿಡ್ತಾರೆ ಅಂತ ಹೇಳಿದ್ರೆ ಅದು ಫುಲ್ ಟೈಮಲ್ಲಿ ಬಿಡ್ತಾರೆ. ಫುಲ್ ಟೈಮಲ್ಲಿ ಬಿಟ್ಟಾವಾಗ ಮಾತ್ರ ಆ ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ ಅಂತೇಳಿ ಹೇಳ್ಬೋದು. ಈಗ ರೇಷನ್ ಕಾರ್ಡ್ ಮಾ ಬಿಡ್ತಾರಲ್ಲ, ಆವಾಗ ಅದಕ್ಕೆ ಏನೇನು ಬೇಕು, ಏನು ಬೇಕಾಗ್ಬೋದು, ಅದು ಹೊಸದಕ್ಕೆ ಏನು ಬೇಕು, ಮತ್ತು ಕರೆಕ್ಷನಿಗೆ ಏನು ಬೇಕು, ಈ ಹಿಂದೆ ನಾವು ವಿಡಿಯೋದಲ್ಲೆಲ್ಲ ಹೇಳಿದ್ದೇನೆ. ಆದರೂ ಈಗ ಸ್ಟಾರ್ಟ್ ಆದಮೇಲೆ ಅದ್ರ ಬಗ್ಗೆ ನಾನು ಪೂರ್ತಿಯಾಗಿ ಒಂದು ವಿಡಿಯೋ ಮಾಡ್ತೇನೆ. ಅದಕ್ಕೋಸ್ಕರ ಯಾರೂ ಈಗ ಬ ಯೂಟ್ಯೂಬಲ್ಲಿ ಬೇರೆ ಯೂಟ್ಯೂಬಲ್ಲೆಲ್ಲ ಬರ್ತಾ ಇದೆ, ಆ ಗೂಗಲಲ್ಲಿ ಓಪನ್ ಮಾಡಿದ ಮೇಲೆ ಬರ್ತಾ ಇದೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಸದ್ಯ ಈಗ ಇಲೆಕ್ಷನ್ ನಡೀತಾ ಇದೆ, ಆ ಚುನಾವಣೆ ಏನು ನಡೆದ ಮೇಲೆ ನಂತರ ಆ ಚುನಾವಣೆಯ ಪ್ರಾಸೆಸ್ ನಡೆದ ನಂತರನೇ ಈ ರೇಷನ್ ಕಾರ್ಡ್ದು ಏನಾದ್ರು ಅಮೈನ್ಮೆಂಟ್ ಇರ್ಬೋದು, ಹೊಸ RATION CARD ಇಡ್ಬೋದು, ಅದರದ್ದೆಲ್ಲ ಬಿಡ್ತಾರೆ. ಅದಕ್ಕೋಸ್ಕರ ಈಗ ಸ್ವಲ್ಪ ದಿನ ಸಮಾಧಾನವಾಗಿರಿ, ಇಲೆಕ್ಷನ್ ಮುಗಿಯೋ ಮಟ್ಟ ಸಮಾಧಾನವಾಗಿರಿ ಅಂತೇಳಿ ತಮಗೆಲ್ಲರಿಗೂ ಹೇಳ್ತಾ, ಮುಂದೆ ಕರೆಕ್ಟಾಗಿ ಡೇಟ್ ಗೊತ್ತಾದ್ಮೇಲೆ, ಈಗಂತೂ ಸದ್ಯ ಅಂತೂ ಬರೋದಿಲ್ಲ. ನನ್ನ ಪ್ರಕಾರ ಜೂನ್ ಅಥವಾ ತಪ್ಪಿದರೆ ಜುಲೈ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಏನಾದ್ರು ಬರುವಂಥದ್ದು ಇರ್ತದೆ. ಯಾಕಂದರೆ ರೇಷನ್ ಎಲ್ಲ ಕೊಡ್ತಾ ಇರ್ತಾರೆ ಹದಿನೈದು ಹತ್ತು ತಾರೀಕು ನಂತರ. ಆವಾಗೆಲ್ಲ ಅದನ್ನು ಬಿಟ್ಟರೆ ರೇಷನ್ ಕೊಡಲಿಕ್ಕಾಗಲ್ಲ, ಇಲ್ಲಿ ಕೆಲಸನೂ ಆಗೋದಿಲ್ಲ. ಅದಕ್ಕೋಸ್ಕರ ಸುಮಾರು ಜನ ಇದ್ದಾರೆ, ಈಗ ತುಂಬ ಜನ ಬರ್ತಾಗಿದ್ದಾರೆ, ತುಂಬ ಜನ ಡೆತ್ತಾಗಿದ್ದಾರೆ, ಆಮೇಲೆ ಮದುವೆಯಾಗಿ ಬಂದಿದ್ದಾರೆ, ಮದುವೆಯಾಗಿ ಹೋಗಿದ್ದಾರೆ, ಅದಕ್ಕೆ ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ದಾರೆ. ಅಂಥದ್ದೆಲ್ಲ ತುಂಬ ಜನರದ್ದು ಪ್ರಾಬ್ಲಮ್ ಇದೆ, ಗೊತ್ತಿದೆ, ಸರ್ಕಾರಕ್ಕೂ ಗೊತ್ತಿದೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಬಿಡುವ ಹಾಗಿಲ್ಲ. ಅದಕ್ಕೋಸ್ಕರ ನೀವು ಸ್ವಲ್ಪ ಸಮಾಧಾನದಲ್ಲಿರಿ. ನನ್ನ ಯೂಟ್ಯೂಬ್ ಚಾನಲ್ Savant Service ಅನ್ನೋದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅದನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಲೈಕು ಕೂಡ ಕೊಡಿ, ನನಗೆ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಟ್ರೆ ನಾನು ಕರೆಕ್ಟಾಗಿ ಆ ಟೈ ಯಾವಾಗ ಬರ್ತದೆ ಆವಾಗ ನಾನು ಕರೆಕ್ಟಾಗಿ ವಿಷಯ ತಿಳಿಸ್ತೇನೆ ಅಂತೇಳಿ ಈ ಮೂಲಕ ಹೇಳ್ತಾ, ಮುಂದೆ ಮತ್ತೊಂದು ವಿಷಯದೊಂದಿಗೆ ಬರ್ತೇನೆ ಅಂತೇಳಿ ಹೇಳ್ತಾ ಅಲ್ಲಿ ಮಟ್ಟ ನಮಸ್ಕಾರ.
ಕೋಲಾರದ ಮುಳಬಾಗಿಲು ತಾಲೂಕಿನ ಕುರುಡುಮಲೆ ವಿನಾಯಕ ದೇವಸ್ಥಾನದಿಂದ ಕರ್ನಾಟಕದ ಅಧಿಕೃತ ಕಾರ್ಯಕ್ರಮ ಅದ್ಭುತವಾಗಿ ಕೋಲಾರದ ಮುಳಬಾಗಿಲು ಬಳಿಯಿರುವ ಕುರುಡುಮಲೆ ವಿನಾಯಕ ದೇವಸ್ಥಾನದಲ್ಲಿ ವಿಶೇಷ ಪ್ರಚಾರಕ್ಕೂ ಮುನ್ನ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಈಗಾಗಲೇ ಪ್ರಚಾರ ಆರಂಭಿಸಿದ್ದು ಇದು ಅಧಿಕೃತವಾಗಿ
ಈಗಾಗಲೇ ಪ್ರಚಾರ ಪ್ರಾರಂಭ. ಬಿಜೆಪಿಯವರು ಸುಳ್ಳಿನ ಮೇಲೆ ಪ್ರಚಾರ ಮಾಡ್ತಾರೆ, ನಾವು ಸತ್ಯದ ಮೇಲೆ ಪ್ರವಾಸ.
ಬಿಜೆಪಿಯವರು ಸುಳ್ಳು ಹೇಳಿ ಪ್ರಚಾರ ಮಾಡ್ತಿದ್ದಾರೆ ಎನ್ನುವುದನ್ನೇ.